ವಿರಾಟ್ ಕೊಹ್ಲಿ ಮತ್ತು ANUSHKA ಶರ್ಮಾ ಇಬ್ಬರು ಬಂದು ಇಲ್ಲೇ ದೋಸೆನ ತಿನ್ಕೊಂಡು ಹೋಗಿದ್ದಾರೆ.
ಬ್ರದರ್, ಮನೆ ರುಚಿ ಯಾವತ್ತು ಮರೆಯಕ್ಕಾಗದೇ ಇರೋ ರುಚಿ, ವೆರಿ ಬ್ಯೂಟಿಫುಲ್.
ಟೇಸ್ಟ್ ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ.
ಅದಕ್ಕೋಸ್ಕರ ನಾವು ಹುಡ್ಕೊಂಡು 45 ಕಿಲೋಮೀಟರ್ ಬಂದು ತಿಂತಾ ಇದೀವಿ.
ತುಂಬ ಡಿಫ್ರೆಂಟ್ ಟೇಸ್ಟ್ ಇತ್ತು. ಲೈಕ್ ಇವತ್ತು ತಿಂದಿಲ್ಲ ಈ ಥರ ಎಲ್ಲಿಯೂ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಮಿತ್. ರಾಜ್ ಭೋಜನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವೀಗಿದ್ದೀವಿ ಶ್ರೀ ಸಾಗರ್ CTR ಅಂತಲೇ ಕರೀತಾರೆ. ಸೊ ಈ ಒಂದು ಹೋಟ್ಲು ಸಖತ್ತು ಫೇಮಸ್ಸು. ಈ ಒಂದು ಹೋಟ್ಲಿಗೆ ದೋಸೆ ತಿನ್ನೋದಕ್ಕೆ ಜನ ಕ್ಯೂ ಅಲ್ಲಿ ನಿಂತ್ಕೋತಾರೆ. ನಿಕಾಶ್, ದೋಸೆ ತಿಂದ್ರ? CTR dosa. Okay, ಯಾಕೆ ತಿಂದ್ರಿ?
ಬೆಣ್ಣೆ ಮಸಾಲೆ ದೋಸೆ.
ಅಲ್ಲ, ಯಾವ್ದು ತಿಂದ್ರಿ ಅಂತ ಕೇಳಿಲ್ಲ, ಯಾಕೆ ತಿಂದ್ರಿ ಅಂತ.
ಟೇಸ್ಟ್ ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ. ಸಾಂಬಾರ್ ಒಂದಿಲ್ಲ. ಫ್ರೆಂಡ್ಸ್ ಎಲ್ಲ ಕಂಪ್ಲೇಂಟ್ ಮಾಡ್ತಿದ್ರು, ನಾನೇನು ನನಗೆ ಗೊತ್ತಲ್ಲ, ಹೇಳಿದ್ದೆ ಆಲ್ರೆಡಿ ಸಾಂಬಾರ್ ಸಿಗಲ್ಲ ಅಂತ.
ಓಕೆ,
ಆಲ್ರೆಡಿ ಕಂಪ್ಲೇಂಟ್ ಮಾಡ್ತಾ ಇದ್ರು, ಸಾಂಬಾರ್ ಬೇಕು ಸಾಂಬಾರ್ ಬೇಕಂತ.
ಸಾಂಬಾರ್ ಬೇಕು ಅಂತ ಕಂಪ್ಲೇಂಟ್ ಮಾಡ್ತಿದ್ರಾ?
ಬ್ರದರ್, ಮನೆ ರುಚಿ ಯಾವತ್ತು ಮರೆಯಕ್ಕಾಗದೇ ಇರೋ ರುಚಿ, ವೆರಿ ಬ್ಯೂಟಿಫುಲ್. ನಮ್ ವಿರಾಟ್ ಕೊಹ್ಲಿ ಬಂದು ತಿಂದಿದ್ದಾರೆ, ಅದಕ್ಕೋಸ್ಕರ ನಾವು ಹುಡ್ಕೊಂಡು 45 ಕಿಲೋಮೀಟರ್ ಬಂದು ತಿಂತಾ ಇದೀವಿ.
ಫಸ್ಟ್ ಬರೀ ದೋಸೆ ತಿನ್ನೋಣ. ಈ ದೋಸೆಗೆ ನಿಜಕ್ಕೂ ಜನ ಕಾಯ್ಕೊಂಡೇ ತಿನ್ಬೇಕು, ಆ ಥರ ಇದೆ. ಅಂದರೆ ಕಾದ್ ನಿಂತು ಬಂದು ತಿಂದರೂ ಕೂಡ ತಿಂದಿದ್ದು ವೇಸ್ಟ್ ಆಗಲ್ಲ, ಮನಸ್ಸಿಗೆ ಖುಷಿ ಕೊಡುತ್ತೆ.
ವಿರಾಟ್ ಅನುಷ್ಕಾನು ಸುಮಾರು ಆ ಥರ ಎಲ್ಲ ಬಂದಿದ್ದಾರೆ. ಮೇನ್ ಮೇನ್ ಪರ್ಸನಾಲಿಟೀಸ್, VIPs ಎಲ್ಲ ಬಂದು ಹೋಗಿದ್ದಾರೆ. ಸೊ ಹಂಗಾಗಿ ಜನಕ್ಕೆ ತಿಳಿಯೇ ತಿಳಿಯುತ್ತೆ, ಅವರು ಒಂದು ನೋಡೋಣ ಅಂತ ಬರ್ತಾರೆ.
ಓಕೆ, ಅದ್ರ ಜೊತೆಗೇನೆ ಒಬ್ರದ್ದು ರಿವ್ಯೂ ತಗೊಂತಾ ಇದ್ವಿ. ಅವಾಗ ಅವ್ರು ಹೇಳಿದ್ರು, ನನ್ನ ಫ್ರೆಂಡ್ಸ್ನ ಕರ್ಕೊಂಬಂದೆ, ಬಟ್ ಅವರು ಇಲ್ಲಿ ಸಾಂಬಾರ್ ಇಲ್ಲ ಸಾಂಬಾರ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂತ. ಬಟ್ ಇಲ್ಲಿ ಸಾಂಬಾರ್ ಕೊಡಲ್ಲ ಅಂತಾನು ಹೇಳಿದ್ರು. ಯಾಕೆ ಇಲ್ಲಿ ಸಾಂಬಾರ್ ಕೊಡಲ್ಲ ಮಸಾಲೆ ದೋಸೆಗೆ?
ಟಿಪಿಕಲಿ ಬಂದು ಸೌತ್ ಇಂಡಿಯನ್ ದೋಸೆಗೆ ಸಾಂಬಾರ, ಇಡ್ಲಿಗೆ ಮಾತ್ರ ಸಾಂಬಾರು, ವಡೆಗೆ ಚಟ್ನಿ. ವಡೆಗೂ ಸಾಂಬಾರು ತಗೋತಾರೆ, ಆದರೆ ಇಡ್ಲಿ ವಡೆಗೆ ಮಾತ್ರ ಸಾಂಬಾರು, ದೋಸೆಗೆ ಸಾಂಬಾರು ಇರಲ್ಲ. ಆದ್ರೂ ನಾವು ಕೇಳ್ತಾರೆ, ನಾವು ಬೆಳಿಗ್ಗೆ ಇರುತ್ತೆ, ಇಡ್ಲಿಗೆ ಮಾಡಿದಾಗ ಬೆಳಿಗ್ಗೆ ಸಾಂಬಾರು ಇರುತ್ತೆ, ಅವಾಗ ಕೊಡ್ತೀವಿ ನಾವು.
ಓಕೆ, ಅಂದ್ರೆ ಬೆಳಿಗ್ಗೆ ಇಲ್ಲಿ ಬಂದ್ರೆ ದೋಸೆ ಜೊತೆ ಸಾಂಬಾರ್ ಸಿಗುತ್ತೆ, ಬಟ್ ಸಾಯಂಕಾಲ ಬಂದ್ರೆ ಸಾಂಬಾರ್ ಸಿಗಲ್ಲ.
ಸಿಗುತ್ತೆ ಸಿಗುತ್ತೆ. ಸಾಯಂಕಾಲ ಇರಲ್ಲ. ನಾವು ದೋಸೆ ಸಾಂಬಾರು ಮಾತ್ರ ಇಡ್ಲಿಗೆ ಮಾತ್ರ ಮಾಡೋದು.
ಬಟ್ ನಿಮ್ಮ ಸಜೆಷನ್ ಹೆಂಗೆ? ಈ ಒಂದು ದೋಸೆನ ಸಾಂಬಾರ್ ಜೊತೆ ತಿಂದ್ರೆ ಮಜಾನ ಅಥವಾ ಬರೀ ಹಂಗೆ ತಿಂದ್ರೆ ಮಜಾನ?
ಇಲ್ಲ, ನಮ್ಮಲ್ಲಿ ದೋಸೆ ಜೊತೆಗೆ ಎರಡು ಚಟ್ನಿ ಕೊಡ್ತೀವಿ, ಒಂದು ಗ್ರೀನು ಮತ್ತೆ ವೈಟ್ ಚಟ್ನಿ, ಮತ್ತೆ ಪಲ್ಯ ಬಂದೇ ಬರುತ್ತೆ.
ಓಕೆ
ಸೊ ಅದು ನಮ್ಮ ಒಂದು ಶೈಲಿ.
ಓಕೆ,
ಸೊ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ನಾವು ಹೇಳ್ತೀವಿ.
ಎಸ್, ಖಂಡಿತವಾಗ್ಲೂ ಕೂಡ ನಾನು ಬಂದು ತಿಂದಾಗ ನನಗೆ ಅಷ್ಟು ಖುಷಿ ಆಯಿತು. ನಿಜಕ್ಕೂ ಕೂಡ ಯಾರ್ಯಾರು ಈ ಒಂದು ದೋಸೆ ಟೇಸ್ಟ್ ಇನ್ನೂ ಮಾಡಿಲ್ಲ, ಎಲ್ಲರೂ ಕೂಡ ಆದಷ್ಟು ಬೇಗ ಬನ್ನಿ. ಯಾಕೆಂದರೆ ಈ ಒಂದು CTR ಹೋಟ್ಲಿಗೆ ವಿರಾಟ್ ಕೊಹ್ಲಿ, ANUSHKA ಶರ್ಮಾ ಇಬ್ಬರು ಕೂಡ ಫ್ಯಾನ್ಸ್ ಆಗಿ ಅವ್ರು ಖುದ್ದಾಗಿ ಇಲ್ಲೇ ಬಂದು ತಿನ್ಕೊಂಡು ಹೋಗಿದ್ರು. ಅಷ್ಟೇ ಅಲ್ಲ, ಯಡಿಯೂರಪ್ಪ ಅವರು ಕೂಡ ಅವ್ರು ಬಂದಿದ್ದಾರೆ, ಇನ್ನು ಹಲವಾರು ಗಣ್ಯ ವ್ಯಕ್ತಿಗಳು ಇಲ್ಲಿ ಬಂದಿದ್ದಾರೆ. ಸೊ ಅವರೆಲ್ಲ ಖುದ್ದಾಗಿ ಇಲ್ಲಿ ಬಂದು ತಿಂದಿದ್ದಾರೆ ಅಂದಾಗಲೇ ನಿಮ್ಗೆ ಅರ್ಥ ಆಗಬೇಕು ಈ ಒಂದು ದೋಸೆ ಸ್ಪೆಷಾಲಿಟಿ ಎಂಥದ್ದು ಅಂತ. ಸೊ ನೀವೆಲ್ಲರೂ ಕೂಡ ಆದಷ್ಟು ಬೇಗ ಈ ಒಂದು ದೋಸೆನ ತಿನ್ನಿ, ಮಜಾ ಮಾಡಿ. Thank you very much.
Thank you. ಮನೆ ರುಚಿ ಮರೆಯೋಕ್ಕಾಗ್ದಿರೋ ಒಂದು ರುಚಿ, ಬನ್ನಿ ಟೇಸ್ಟ್ ಮಾಡಿ.
ಬ್ರದರ್, ಮನೆ ರುಚಿ ಯಾವತ್ತು ಮರೆಯಕ್ಕಾಗದೇ ಇರೋ ರುಚಿ, ವೆರಿ ಬ್ಯೂಟಿಫುಲ್.